ಪಕ್ಷ ನಾನು ರಾಜಕೀಯಕ್ಕೆ ಬರ್ಬೋದು, ಬರ್ದೇ ಇರ್ಬೋದು, ನಾನು ಸಮಾಜ ಸೇವೆನೇ ಮಾಡ್ಕೊಂಡಿರ್ಬೋದು. ಯಾರೇ ನಮ್ಮ ಮನೆ ಬಾಗಿಲು ಮತ ಕೇಳಕ್ ಬಂದಾಗ ನೀವು ನಮಗೆ ಏನ್ ಗ್ಯಾರಂಟಿ ಕೊಡ್ತೀರಾ ಅನ್ನೋದನ್ನ ಬಿಟ್ಟು ನಮ್ಮ ಮಕ್ಕಳಿಗೆ ನಮ್ಮ ಭವಿಷ್ಯಕ್ಕೆ ಏನ್ ರೂಪಿಸ್ಕೊಡ್ತೀರಾ ಅಂತ ಕೇಳೋ ಮುಖಾಂತರ ಮುಂದಿನ ದಿನಗಳಲ್ಲಿ ತಾವು ಮತವನ್ನ ಚಲಾಯಿಸ್ಬೇಕು ಅಂತ ನಾನು ಈ ವೇದಿಕೆ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿ ಯತ್ನಾಳ್ ಸಾಹೇಬರಲ್ಲಿ ವೇದಿಕೆ ಮುಖಾಂತರ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ನಮ್ಮ ಈಶ್ವರಪ್ಪ ಸಾಹೇಬರಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಹಿರಿಯ ರಾಜಕಾರಣಿಗಳಿದ್ದಾರೆ ಇಬ್ಬರು ಕೂಡ. ಸರ್ ಸರ್ ಯತ್ನಾಳ್ ಸಾಹೇಬ್, ಇಡೀ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಪಂಚಾಯತಿಗೊಂದು ಆಸ್ಪತ್ರೆ ನಿರ್ಮಾಣ ಮಾಡೋ ರೀತಿ ಆಗ್ಬೇಕು. ತಾವು ವಿಧಾನಸೌಧದಲ್ಲಿ ಧ್ವನಿ ಜೋರಾಗಿ ಎತ್ತಬೇಕು, ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸಹಕಾರಗೊಳಿಸ್ಬೇಕಂತ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಸುಮಾರು ಪ್ರವಾಸಿ ತಾಣಿಗಳಿದೆ. ಈಶಾ ಆಗಿರ್ಬೋದು, ಮತ್ತೆ ಕೆರೆ ಕೇತನಹಳ್ಳಿ ಫಾಲ್ಸ್, ಫಾಲ್ಸ್ಗೆ ಸುಮಾರು ಜನ ಯುವಕರು ಯುವತಿಯರೆಲ್ಲರೂ ಕೂಡ ಪಾಲ್ಗೊಳ್ತಾರೆ. ಸಾವಿರಾರು ಜನ ಫಾಲ್ಸ್ಗೆ ಬರ್ತಾರೆ. ಅಲ್ಲಿ ಬರುವಂತ ನೀರು ಇಡೀ ನಮ್ಮ ಜಿಲ್ಲೆಯಲ್ಲಿ ಎಲ್ಲಿ ಉತ್ಪತ್ತಿ ಆಗಲ್ಲ, ಬಡೀ ಕಾಡು ಪ್ರದೇಶದ ನೀರು, ಗಿಡಮೂಲಿಕೆಗಳ ನೀರು ಅಲ್ಲಿ ಶೇಖರಣೆ ಆಗ್ತದೆ. ಅದರಿಂದ ಆರೋಗ್ಯ, ಜನರ ಆರೋಗ್ಯ ವೃದ್ಧಿ ಆಗ್ತದೆ. ಅದಕ್ಕೋಸ್ಕರ ದಯವಿಟ್ಟು ಮನವಿ ಮಾಡ್ತಾ ಇದ್ದೀನಿ, ತಮ್ಮ ಕೈಲೇನಾದ್ರೂ ಸಹಕಾರ ಆದ್ರೆ ಅಲ್ಲೊಂದು ಡ್ಯಾಮ್ ನಿರ್ಮಾಣ ಮಾಡಿದ್ರೆ ಇಡೀ ನಾಲ್ಕೈದು ಜಿಲ್ಲೆಗೆ ಅಲ್ಲಿಂದ ನೀರು ಸಪ್ಲೈ ಮಾಡ್ಬೋದು ಅಂತ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಶಕ್ತಿ ನನ್ನ ತಂದೆ ತಾಯಿ. ನಾನು ಬಂಧುಗಳೇ, ನಮ್ಮ ತಂದೆ ನಮ್ಗೇನ್ ಬೇರೆ ಕಡೆಯಿಂದ ಹಣ ವಸೂಲಿಯಾಗಿ ಮಾಡಿರ್ಬೋದಾಗಿರ್ಬೋದು, ಯಾರ ಹತ್ರನೂ ಒಂದು ರೂಪಾಯಿ ಭಿಕ್ಷೆ ಬೇಡ್ದಿರ ನನ್ನ ಕುಟುಂಬ, ನನ್ನ ಮನೆ, ನನ್ನ ತಾಯಿ, ನನ್ನ ತಮ್ಮ ಹಗಲು ರಾತ್ರಿ ತೋಟದಲ್ಲಿ ವ್ಯವಸಾಯದಿಂದ ಮಾಡಿರುವಂತ ಹಣದಲ್ಲಿ ನಾನು ಈ ಸಮಾಜ ಸೇವೆಯನ್ನು ಹಮ್ಮಿಕೊಂಡಿದ್ದೀನಿ. ಯಾವುದೇ ರೀತಿ ಬೇರೆ ರೀತಿಯ ಹಣ ನಮಗೆ ಬಂದಿಲ್ಲ ಅಂತ ಮೊದಲನೇದಾಗಿ ನಿಮ್ಮೆಲ್ರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಎರಡು ಸಿನಿಮಾ ಜಾಸ್ತಿ ನೋಡ್ತೀನಿ. ವಿರಾಟ್ ವೀರಬ್ರಹ್ಮೇಂದ್ರ ಸ್ವಾಮೀಜಿ ಅವರ ಸಿನಿಮಾ, ಎರಡನೇದು ನಮ್ಮ ತೆಲುಗು ಸಿನಿಮಾ, ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ನೋಡ್ಬೇಕಂತ ನಾನು ಮತ್ತೊಮ್ಮೆ ಮನವಿ ಮಾಡ್ತೀನಿ. ನೇನೇ ರಾಜು ನೇನೇ ಮಂತ್ರಿ. ನಾನು ಸಮಾಜ ಸೇವೆಗೆ ಏನಕ್ಕೆ ಬಂದೆ ಅಂತ ಮಠ ವಿರಾಟ್ ವೀರಬ್ರಹ್ಮೇಂದ್ರ ಸ್ವಾಮೀಜಿಯವರ ಸಿನಿಮಾ ತಿಳಿಸಿದ್ರೆ ರಾಜಕೀಯಕ್ಕೆ ಯಾಕೆ ಬರಬೇಕು ಅಂತ ನೇನೇ ರಾಜು ನೇನೇ ಮಂತ್ರಿ ಸಿನಿಮಾ ತೋರಿಸಿದೆ. ಬಂಧುಗಳೇ, ಮನುಷ್ಯ ವೀರಬ್ರಹ್ಮೇಂದ್ರ ಸ್ವಾಮಿ ಬಡವರ ಪರ ಯೋಜನೆ ರೂಪಿಸ್ಬೇಕು. పుట్టినవాడు మరణించక తప్పదు, మరణించిన వాడు ಮರಳಿ ಮರಳಿ ಜನ್ಮಿಂಚಕ ತಪ್ಪದು ಅಂತ ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಹೇಳಿದ್ದಾರೆ. ಅದರ ಮುಖಾಂತರ ಈ ಕಾರ್ಯ ಮಾಡಿ ನಾನು ಎಲ್ರಿಗೂ ಕೂಡ ಏನಾದರೂ ನನ್ನ ಕಡೆಯಿಂದ ಒಂದು ಚಿಕ್ಕ ಅಳಿಲು ಸೇವೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಅದೇ ರೀತಿ ಎಲ್ಲ ರಾಜಕಾರಣಿಗಳು, ನಾನು ಯಾವುದೇ ಪಕ್ಷದ ಪರ ಇಲ್ಲ, ಯಾವುದೇ ಪಕ್ಷದ ವಿರುದ್ಧ ಇಲ್ಲ. ಆದರೆ ನಮ್ಮ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತ ಹಳ್ಳಿಗಳು ನಮ್ಮ ಮಾನ್ಯ ಸಂಸದರು, ಈಗಿನ ಸಂಸದರು, ಅಂದಿನ ಮಂತ್ರಿಗಳು ಆಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಕೆ ಸುಧಾಕರ್ ರೆಡ್ಡಿ ಅವರು ಈಶಾ ಫೌಂಡೇಶನ್ ಬಂದ್ಮೇಲೆ ನಮ್ಮ ಭಾಗಕ್ಕೆ ಗೌರವ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಬಂಧುಗಳೇ. ಅದೇ ರೀತಿ ಯಾರು ಒಳ್ಳೇದ್ ಮಾಡಿದ್ರೆ ಅದನ್ನು ಹೊಗಳ್ಬೇಕು, ಯಾರು ಕೆಟ್ಟದ್ದು ಮಾಡಿದ್ರೆ ಅದನ್ನ ನಾವು ಕತ್ತನ್ ಪಟ್ಟಿ ಹಿಡ್ಕೊಂಡು ಕೇಳೋ ಅಂತ ಶಕ್ತಿ ನಮ್ಗೆ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋ ಅಂತ ಶಕ್ತಿ ನಮ್ಮೆಲ್ಲರ ಜೊತೆ ಇದೆ ಬಂಧುಗಳೇ. ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ದರಿದ್ರನೋ ಇಲ್ಲ ಇನ್ನೇನೋ ಗೊತ್ತಿಲ್ಲ, ನಮ್ಮ ಹಣೆ ಬರ ಈ ರೀತಿ ಬದಲಾಗಿದೆ. ಎಲ್ರಿಗೂ ಮಹಿಳೆಯರಿಗೆ ಯಾಮಾರಿಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ರೂಪಿಸಿ ನಿಮ್ಮ ಓಟುಗಳನ್ನ ಕಾಂಗ್ರೆಸ್ ಸರ್ಕಾರ ಮತ ಕಳ್ಳತನ ಮಾಡಿದೆ. ನಿಮ್ಗೆಲ್ರಿಗೂ ಗೊತ್ತಿಲ್ಲ, ಮತ ಯಾವ ಪಕ್ಷ ಕಳ್ತನ ಮಾಡಿದೆ ಅಂದ್ರೆ ಅದು ನಮ್ಮ ಈಗಿನ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸರ್ಕಾರ ಅವರು ಅವ್ರು ಕಳ್ತನ ಮಾಡಿ ಈಗ ಸುಮ್ ಸುಮ್ನೆ ಅಲ್ಲಿ ಇಲ್ಲಿ ಬ್ಯಾಲೆಟ್ ಪೇಪರ್ ಬಸ್ಗಳ ಮೇಲೆ ಹಂಚ್ಕೊಂಡು ಹೋಗ್ತಾ ಇದೆ. ಯಾಕೆ ಆ ರೀತಿ ಹೇಳ್ತೀನಂದ್ರೆ, ಅವ್ರು ಬಂದ್ಮೇಲೆ ಗ್ಯಾರಂಟಿಗೆ ಹಣ ಕೊಡಕ್ ಸಾಕಾಗ್ತಾ ಇಲ್ಲ. ಎರಡ್ ಸಾವಿರ ನಿಮಗ್ ಕೊಡ್ತಾರೆ, ಸಾಯಂಕಾಲ ಆದ್ರೆ ನಿಮ್ ಗಂಡಂದ್ರ ಹತ್ರ ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಬಾರ್, ಆ ಬಾರ್ಗೆ ನಾಲ್ಕ್ ಸಾವಿರ ವಸೂಲು ಮಾಡ್ತಾರೆ. ಎದುರುಗಡೆನೆ ಇದೆ ಬಾರ್, ಎಲ್ಲಿ ದೂರನೇ ಹೋಗ್ಬೇಕಾಗಿಲ್ಲ, ಇಲ್ಲೇ ನಮ್ಮ ಕೂಗಳತೆಯಲ್ಲಿ ಎದುರುಗಡೆನೆ ಇದೆ ಬಾರ್. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಯಾವುದೇ ರೀತಿ ನಾವು ಗ್ಯಾರಂಟಿಗೆ ಮರಳಾಗಬಾರ್ದು. ಯಾವುದೇ ಸರ್ಕಾರ ಬರ್ಲಿ, ಯಾವುದೇ ರಾಜಕಾರಣಿ ಬರ್ಲಿ, ನಮಗೆ ಉಚಿತವಾದ ಶಿಕ್ಷಣ ಕೊಡ್ಬೇಕು, ಉಚಿತವಾದ ಆರೋಗ್ಯವನ್ನು ಕೊಡ್ಬೇಕು ಅಂತ ಕೇಳ.